Nandini Nandita Medini.
ಎರಡು ಸಾವಿರದ ಇಪ್ಪತ್ತೈದರ navaratri ಹಬ್ಬದ ಮೂರನೇ ದಿನವನ್ನು ಸೆಪ್ಟೆಂಬರ್ ಇಪ್ಪತ್ನಾಲ್ಕರಂದು ಆಚರಿಸಲಾಗುವುದು. navaratri ಹಬ್ಬದ ಮೂರನೇ ದಿನದಂದು ತಾಯಿ ಚಂದ್ರಘಂಟಾ ದೇವಿಯನ್ನು ಪೂಜಿಸಲಾಗುತ್ತದೆ. ಈಕೆಯು ಗಾಢ ನೀಲಿ ಬಣ್ಣವನ್ನು ಇಷ್ಟಪಡುವುದರಿಂದ ಈ ದಿನದಂದು ನೀಲಿ ಬಣ್ಣದ ಬಟ್ಟೆಯನ್ನು ಧರಿಸಿ ಪೂಜೆಯನ್ನು ಮಾಡಬೇಕು. ಈ ನೀಲಿ ಬಣ್ಣದ ಬಟ್ಟೆಯು ಇದು ಶಾಂತತೆ ಮತ್ತು ಪ್ರಶಾಂತತೆಗೆ ಸಂಬಂಧಿಸಿದ ಬಣ್ಣವಾಗಿದೆ. ಪೂಜಾ ವಿಧಾನ. ಭಕ್ತರು ಬೆಳಗಿನ ಜಾವ ಸ್ನಾನ ಮಾಡಿ ದಿನವನ್ನು ಪ್ರಾರಂಭಿಸಬೇಕು. ನಂತರ ದೇವಿಗೆ ಪ್ರಾರ್ಥನೆ ಸಲ್ಲಿಸಬೇಕು. ಕಲಶ ಸ್ಥಾಪನೆ, ಹೂವುಗಳು ಮತ್ತು ಭೋಗ ಅರ್ಪಿಸುವುದು ಇತ್ಯಾದಿ ವಿಧಿವಿಧಾನಗಳು ಇಲ್ಲಿವೆ. ಜನರು ಅನುಸರಿಸುವ ವಿಧಿವಿಧಾನಗಳ ಪಟ್ಟಿ ಇಲ್ಲಿದೆ. ಮೊದಲನೆಯದಾಗಿ ಕಲಶ ಸ್ಥಾಪನ. ಭಕ್ತರು ದೈವಿಕ ಶಕ್ತಿಯನ್ನು ಸಂಕೇತಿಸುವ ಪವಿತ್ರ ಪಾತ್ರೆ ಅಂದರೆ ಕಲಶವನ್ನು ಇಡಬೇಕು. ನಂತರ ದೇವಿಯ ಆಹಾ ಆವಾಹನೆ. ಸ್ಥಾಪನೆಯ ನಂತರ ಭಕ್ತರು ಮಂತ್ರಗಳನ್ನು ಪಠಿಸುತ್ತಾರೆ ಮತ್ತು ಭಕ್ತಿಗೀತೆಗಳು ಮತ್ತು ದುರ್ಗಾ ಸಪ್ತಶತಿಯಂತಹ ಸ್ತೋತ್ರಗಳನ್ನು ಪಠಿಸುತ್ತಾರೆ. ಅನಂತರ ಹೂವುಗಳು ಮತ್ತು ಭೋಗ. ಅಂದರೆ ಜನರು ದೇವರಿಗೆ ಮಲ್ಲಿಗೆ ಹೂವುಗಳು, ಹಣ್ಣುಗಳು, ಹಾಲು, ಸಿಹಿ ತಿಂಡಿಗಳು ಮತ್ತು ಖೀರ್ಗಳನ್ನು ಅರ್ಪಿಸುತ್ತಾರೆ. ಅನಂತರ ಆರತಿ. ನೈವೇದ್ಯ ಅರ್ಪಿಸಿದ ನಂತರ ಭಕ್ತರು ಆರತಿ ಮಾಡಬೇಕು ಮತ್ತು ಅದರೊಂದಿಗೆ ನಕಾರಾತ್ಮಕ ಶಕ್ತಿಗಳನ್ನು ಶುದ್ಧೀಕರಿಸಲು ಗಂಟೆಗಳಂತಹ ವಾದ್ಯಗಳನ್ನು ಬಾರಿಸಬೇಕು. ಅನಂತರ ಉಪವಾಸ ಮತ್ತು ದಾನ. ಅನೇಕ ಜನರು ಉಪವಾಸ ಆಚರಿಸುತ್ತಾರೆ ಮತ್ತು ಅಗತ್ಯವಿರುವವರಿಗೆ ಆಹಾರ ಅಥವಾ ಬಟ್ಟೆಗಳನ್ನು ದಾನ ಮಾಡಬೇಕು. ಚಂದ್ರಘಂಟಾ ದೇವಿಗೆ ಮಂತ್ರ. ಚಂದ್ರಘಂಟಾ ದೇವಿಗೆ ಈ ಕೆಳಗಿನ ಮಂತ್ರವನ್ನು ಪಠಿಸುವುದರಿಂದ ಶಾಂತಿ ಮತ್ತು ಧೈರ್ಯ ಬರುತ್ತದೆ ಎಂದು ನಂಬಲಾಗಿದೆ. ಪಿಂಡಜ್ ಪ್ರವಾರೂಢ ಚಂಡಕೋಪಾಸ್ತ್ರ ಕೈರುತ ಪ್ರಸಾದಂ ತನುತೆ ಮಹ್ಯಂ ಚಂದ್ರಘಂಟೇತಿ ವಿಶ್ರುತ. ಈ ಪ್ರಾರ್ಥನೆಯ ಅರ್ಥ ಹೀಗಿದೆ. ಮಾಂಸವನ್ನು ಧರಿಸಿ ಬದುಕುವ ಅತ್ಯುತ್ತಮ ಪ್ರಾಣಿಗಳ ಮೇಲೆ ಕುಳಿತಿರುವ, ಉಗ್ರ ಕೋಪವನ್ನು ಪ್ರದರ್ಶಿಸುವ ಮತ್ತು ಆಯುಧಗಳನ್ನು ಹೊಂದಿರುವ ದೇವತೆಯನ್ನು ನಾನು ಪೂಜಿಸುತ್ತೇನೆ. ಚಂದ್ರಘಂಟಾ ಎಂದು ಆಚರಿಸಲ್ಪಡುವ ಓ ದೇವಿ, ದಯವಿಟ್ಟು ನನ್ನ ಮೇಲೆ ನಿನ್ನ ಅನುಗ್ರಹ ಏರು. ಪೌರಾಣಿಕ ಕತೆ. ಪಾರ್ವತಿಯು ಶಿವನನ್ನು ಮದುವೆಯಾಗಲು ಕಠಿಣ ತಪಸ್ಸು ಮಾಡಿದ ನಂತರ ವಿವಾಹದ ಸಂದರ್ಭದಲ್ಲಿ ತನ್ನ ಉಗ್ರ ರೂಪದಲ್ಲಿದ್ದ ಶಿವನನ್ನು ನೋಡಿ ಪಾರ್ವತಿಯ ತಾಯಿ ಮೂರ್ಛೆ ಹೋದರು. ಆಗ ಪಾರ್ವತಿ ಚಂದ್ರಘಂಟಾ ರೂಪದಲ್ಲಿ ಬಂದು ಅವನ್ ಶಿವನಿಗೆ ಸುಂದರವಾದ ರಾಜಕುಮಾರನ ರೂಪವನ್ನು ಪಡೆಯಲು ವಿನಂತಿಸಿದಳು. ಹೀಗಾಗಿ ಶಿವಪಾರ್ವತಿಯ ಮದುವೆಗೆ ಈ ರೂಪ ಕಾರಣವಾಯಿತು. ಶುಕ್ರಗ್ರಹ. ಈ ದೇವಿ ಶುಕ್ರಗ್ರಹವನ್ನು ನಿಯಂತ್ರಿಸುತ್ತಾಳೆ ಎಂದು ನಂಬಲಾಗಿದೆ. ಆಕೆಯನ್ನು ಪೂಜಿಸುವುದರಿಂದ ಶುಕ್ರಗ್ರಹದ ದುಷ್ಪರಿಣಾಮಗಳು ಕಡಿಮೆಯಾಗುತ್ತವೆ. ನಾವು ಪೂಜೆ ಮಾಡೋದ್ರಿಂದ ಏನಾದರೂ ಫಲ ಇರಲೇಬೇಕಲ್ವಾ? ಚಂದ್ರಘಂಟಾ ದೇವಿಯನ್ನು ಪೂಜಿಸುವುದರಿಂದ ಭಕ್ತರಿಗೆ ಧೈರ್ಯ, ಶೌರ್ಯ ಮತ್ತು ಶಕ್ತಿ ಹೆಚ್ಚುತ್ತದೆ. ಭಕ್ತರ ಭಕ್ತರ ಪಾಪಗಳು, ಸಂಕಟಗಳು ಮತ್ತು ಮಾನಸಿಕ ಕ್ಲೇಶಗಳು ನಿವಾರಣೆಯಾಗುತ್ತವೆ. ಜೀವನದಲ್ಲಿ ಎದುರಾಗುವ ತೊಂದರೆಗಳನ್ನು ನಿವಾರಿಸಲು ಮತ್ತು ಯಶಸ್ಸಿನ ಹಾದಿ ಪಡೆಯಲು ಈಕೆಯನ್ನು ಆರಾಧಿಸುತ್ತಾರೆ. Thank you for watching.